3, 2, 1.
Friends, dosa ಹಿಟ್ಟು ಮಾಡಿದ್ರೆ ಮನೇಲಿ ಹಿಂಗೆ ಉಯ್ತಾರೆ ನಮ್ಮ ಮನೇಲಿ ಗಂಡಸರು. ಅಣ್ಣ ಬಣ್ಣ.
ಆಯ್ತು ಆಯ್ತು, ಇದು ಬಿಸಿ ಆಯ್ತು. ನನಗೆ ಗೊತ್ತು, ಉಳ್ಳಾಗಡ್ಡಿ ಕೇಳಿ ಅದಕ್ಕೆ.
ಎದಕ್ಕೆ ಉಳ್ಳಾಗಡ್ಡಿ? ತಿಕ್ಕದೇನು ಬೇಕಾಗಿಲ್ಲ, ನೀ ಸಣ್ಣ ಹಿಟ್ಟು ಉಜ್ಜಿದ್ರೆ ಆಗುತ್ತದೆ. ಎಣ್ಣೆ ಹಾಕ್ಬಾರ್ದು ತಳ್ಳನ್ ದೋಸೆಗೆ.
ಎಣ್ಣೆ ಹಾಕಿ ಇಲ್ಲ, ಒಂದು ನಿಮಿಷ ಮಾಡ್ತೀನಿ ನಾನು ಕೊಡು, ಅವ್ನಿಗೆ ಬೇರೆ ಮಾಡ್ಕೊಡ್ತೀನಿ.
ಅದನ್ನ ಅವ್ರು ಬಿಡ್ರಿ, ಅಡ್ಗೆ ಮಾಡ್ತಿರ್ತಾರಲ್ಲ ಅವ್ರಿಗೆ.
ಹಾಂ, ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇನ್ನೊಂದು ದೋಸೆ ಉಯ್ತವನೆ. ನಮ್ಮ ಮನೇಲಿ ಯಾರು ಮಾಡಿದ್ದು ಇಷ್ಟ ಆಗಲ್ಲ ಇವಂಗೆ, ತಾನೇ ಮಾಡ್ಕೊಂಡು ತಿಂತೀನಿ ಅಂತ ಕುಂತವನೆ. ಈರುಳ್ಳಿ ದೋಸೆ ಅಂತೆ, ಈರುಳ್ಳಿ ದೋಸೆ ಮಾಡ್ತಾವೆ ನೋಡಿ. ಮನೇಲಿ ಈರುಳ್ಳಿ ಜಾಸ್ತಿ ಇದ್ದಾವೆ ಅಂತ ಅಲ್ಲಿ ಹಿಂದೆನೇ ಕಾಣುತ್ತೆ ನಿಮಗೆ, ಅದಕ್ಕೋಸ್ಕರ ಈರುಳ್ಳಿ ದೋಸೆ ಉಯ್ತವನೆ.
ಅದೊಂದು ಚಮಚ ಕೊಡಂಟಿ ಪಟ್ಟಣ.
ಇವಾಗಲೇ ಎಷ್ಟು ದಪ್ಪ ಅವನೇ, ಅದಕ್ಕೆ ಮತ್ತೆ ಬೇರೆ ತುಪ್ಪ ಅಂತೆ ನೋಡಿ ಫ್ರೆಂಡ್ಸ್. ಹಾಕು ಹಾಕು, ಹಿತ್ಲಲ್ಲಿ ಆಕಳು ಕಟ್ಟಿದ್ದೀವಿ.
ನಮ್ದು ಕ್ವಾಣ್ಗಾರ ಏನ್ಗಾರ ಇಲ್ಲ.
ಅದು ಅವ್ರಿಗೆ ಹೋಗ್ತೈತಿ ಅಲ್ರಿ ಅಡ್ಗೆ ಮಾಡೋರ್ಗೆ. ನೋಡು, ಗಂಡ್ಮಕ್ಳು ಮಾಡ್ತಿರ್ತಾರ ಅಂತಾರ.
ಏನಕ್ಕತಿ?
ಏನೈತಿ?
ತಿರುವಾಕ್ರಿ. ಥಪಕ್, ಒಂದು ದೋಸೆ ಉಲ್ಟಾ ಬಿತ್ತು, ಚಪಕ್. ದೋಸೆ ಬೆಂದೋಗಿದೆ, ಸೀದೋಗುತ್ತೆ, ತಿರುವಾಕ್ರಿ.
ಉಳ್ಳಾಗಡ್ಡಿ ಇದು ಮೇಡಮ್ ಅವ್ರೆ, ಸ್ವಲ್ಪ ಇಲ್ಲ ತಿನ್ನೋದಕ್ಕೆ ಚೆನ್ನಾಗಿರ್ಬೇಕಿಲ್ರಿ.
ನೋಡಿ ಫ್ರೆಂಡ್ಸ್, ಇದೇ ಲಾಸ್ಟ್ಗಾಗಿರೋ ದೋಸೆ.
ಅಂತೂ ತಿನ್ಬೇಕು.
ನೋಡಿ ಫ್ರೆಂಡ್ಸ್, ಇವರೇ ದೋಸೆ ತಿಂತಾ ಇರೋದು ನಮ್ಮ ಯಜಮಾನ್ರು. ದೋಸೆ ಹೆಂಗಾಗಿದೆ ರೀ?
ದೋಸೆ ತುಂಬ ಚೆನ್ನಾಗೈತಿ. ತುಪ್ಪದ ದೋಸೆ. ನಮ್ಮ ನೂತನವ್ರು ಹಾಕಿದ್ದು. ಭಾಳ ಚೆನ್ನಾಗೈತಿ. ರುಚಿ ರುಚಿಯಾಗೈತಿ.
ಬೆಂದಿದೇನಾ? ಇಲ್ಲಿ ನೋಡಿ, ಹಳೆಯಮ್ಮ ಒಂದು ಲವಿ ಡವಿ ನಡೆದೈತೆ.
ಚಾಲನ್ರಿ.